ಕೈ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಕೆನರಾ ಗೆದ್ದು ಎಂಪಿ ಆಗೋದು ಖಚಿತ, ಆದ್ರೆ ಲೀಡ್ ಮಾತ್ರ ಹೇಳೋದಿಲ್ಲ, ಸಸ್ಪೆನ್ಸ್ ಅಂದ್ರು Congress senior leader R V Deshpande. ರಾಜ್ಯದ ಲೋಕಸಭಾ ಚುನಾವಣೆ ತುಂಬಾನೇ ರಂಗೇರಿದ್ದು, ರಾಜ್ಯದಲ್ಲಿ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಪರ ಖಾನಾಪುರ ತಾಲೂಕಿನ ಪಾರಿಶ್ವಾಡ ಗ್ರಾಮಕ್ಕೆ ಮತಯಾಚನೆ ಪ್ರಚಾರಕ್ಕೆ ಆಗಮಿಸಿದ್ದ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ, ಮಾಜಿ ಸಚಿವ ಹಾಗೂ ಹಾಲಿ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಆರ್ ವಿ ದೇಶಪಾಂಡೆ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಮುಕ್ತ ಸಂದರ್ಶನದಲ್ಲಿ ಮಾತನಾಡಿದ ಅವರು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಅಂಜಲಿ ಗೆದ್ದು ಎಂಪಿ ಆಗೋದು ಖಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್, ಮಲ್ಲಿಕಾರ್ಜುನ ವಾಲಿ, ಅಶೋಕ್ ಅಂಗಡಿ, ಹಬೀಬ್ ಶಿಲೆದಾರ್, ಎಂಎಫ್ ಕೋಳಿ, ಎಂಎಂ ಸಾಹುಕಾರ್, ಮೋಹನ್ ಬಸರಿಗೆ ಸೇರಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆ, ರಾಜ್ಯದಲ್ಲಿ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ. ಕೈ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ಪರ ಒಂದ್ ರೀತಿ ರಾಜ್ಯ ಕಂಡ ಹಿರಿಯ ರಾಜಕಾರಣಿಗಳು, ಅತ್ಯಂತ ಹಿರಿಯ ಶಾಸಕರು, ಮಾಜಿ ಸಚಿವರಾಗಿರ್ತಕ್ಕಂಥ ಆರ್ ವಿ ದೇಶಪಾಂಡೆ ಸಾಹೇಬರು ಇವತ್ತು ಅವರ ಆ, ಪರ ಸಾಕಷ್ಟು ಬಿರುಚಿನ ಒಂದ್ ರೀತಿ ಪ್ರಚಾರ ಆರಂಭಿಸಿದ್ರೆ. ಸರ್ ನಮಸ್ಕಾರ. ಆ ಸಾಕಷ್ಟು ಒಂದ್ ರೀತಿ ಹೈ ವೋಲ್ಟೇಜ್ ಕ್ಷೇತ್ರ, ವಿಶೇಷವಾಗಿ ಒಂದ್ ರೀತಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಪರ ತಾವು ಸಹ ಪ್ರಚಾರಕ್ಕೆ ಆರಂಭಿಸಿದ್ರ, ಸಾಕಷ್ಟು ಬಿರುಸಿನ ಪ್ರಚಾರ ಆರಂಭಿಸಿದ್ದೀರಾ.
ನೋಡಿ, ಚುನಾವಣೆ ಬಂದಾಗ ಪ್ರಚಾರ ಇರ್ಲಿಕ್ಕೆ ಬೇಕಲ್ಲ, ಸೊ ಪ್ರಚಾರ ಮಾಡ್ತಾ ಇದೆ. ಆದ್ರೆ ಜನ ಮೊದಲು ತಿಳ್ಕೊಳ್ಬೇಕು ತಮ್ಮ ಅಮೂಲ್ಯವಾದ ಮಹ- ಮತದ ಮಹತ್ವ ಏನಿದೆ ಅಂತ. ಕೋಡ್ಗಳು ಮಾರಾಟ ಆಗಬಾರ್ದು, ಧರ್ಮ ಮತ್ತು ಜಾತಿ ಮೇಲೇನು ಯಾರನ್ನ ಚಲಾಯಿಸಬಾರ್ದು. ನಾನು ರಾಮನ ಭಕ್ತ, ಆದ್ರೆ ರಾಮನ ಹೆಸರಲ್ಲಿ ಯಾರು ಮತ ಕೇಳಬಾರ್ದು, ಯಾರು ಕೊಡಬಾರ್ದು. ಕೊಡ್ಬೇಕೇನು? ಯಾರು ನಿಂತಿದ್ದಾರೆ, ಅವ್ರ ಹಿನ್ನೆಲೆ ಏನು, ಅವ್ರ ಎಂ ಎಲ್ ಇದ್ದಾಗ, ಎಂ ಪಿ ಇದ್ದಾಗ ಏನ್ ಕೆಲಸ ಮಾಡಿದ್ದಾರೆ, ಏನ್ ಅಭಿವೃದ್ಧಿ ಮಾಡಿದ್ದಾರೆ, ಬಡವರ ಬಗ್ಗೆ ಆಗಿ ಏನೇನ್ ಮಾಡಿದ್ದಾರೆ, ಏನ್ ಕಾರ್ಯಕ್ರಮ ತಂದಿದ್ದಾರೆ. ಅಷ್ಟೇ ಅಲ್ಲ, ಯಾವ ರಾಜಕೀಯ ಪಕ್ಷ ಏನ್ ಕಾರ್ಯಕ್ರಮಗಳು ಮಾಡಿದ್ರು. ಈಗ ನಾವು ಅಧಿಕಾರದಲ್ಲಿ ಇದ್ದೇವೆ, ತಕ್ಷಣ ಚುನಾವಣೆಯಲ್ಲಿ ಮಾತು ಕೊಟ್ಟ ಮಾತು ಮೂರು ತಿಂಗಳ ಐದು ಗ್ಯಾರಂಟಿ ಜಾರಿ ತಂದ್ವಿ. ಇವತ್ತು ಐವತ್ತೈದು ಸಾವಿರ ಕೋಟಿ ಮೇಲೆ ಹಣ ಈ ಗ್ಯಾರಂಟಿ ವೆಚ್ಚ ಆಗ್ತಾ ಇದೆ, ಅದು ನಾವು ಕೊಟ್ಟಿದ್ದೇವೆ. ಆರ್ಥಿಕವಾಗಿ ಸಂಪನ್ಮೂಲಗಳು ಸಿದ್ಧಪಡಿಸೋದು ಸರ್ಕಾರ ಸ್ವಲ್ಪ ತೊಂದರೆ ಆಗಿದೆ, ಅದು ನಾವು ಮಾಡ್ತಾ ಇದ್ದೇವೆ. ಎಲ್ಲರಿಗ, ಎಲ್ಲ ಮಹಿಳೆಯವ್ರಿಗ ಎಲ್ಲರಿಗೂ ಅನುಕೂಲ ಆಗಿದೆ. ಹಾಗಾಗಿ ಈಗ ಬಿಜೆಪಿ ಅವರು ನಮ್ ಗ್ಯಾರಂಟಿ ಬಗ್ಗೆ ಟಿಕೆಟ್ ಡಿಪ್ಲೇ ಮಾಡಿದ್ರು. ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿ ಮಾಡಿದ್ರು ಅವ್ರು ಬಂದಾಗ ಯಾವ ಗ್ಯಾರಂಟಿ ಇವು ಅಂತ. ಈಗ ಅವರ ಮೋದಿಗೆ ಗ್ಯಾರಂಟಿ ಶುರು ಮಾಡಿದ್ದಾರೆ. ಸೊ ಗ್ಯಾರಂಟಿ ಅವ್ರ ವಿಶ್ವಾಸ ಬಂದಿದೆ, ಅವ್ರಿಗೆ ಗೊತ್ತಾಗಿದೆ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರ್ಲಿಕ್ಕೆ ಆ ಗ್ಯಾರಂಟಿ ಕಾರಣ ಇವೆ ಐದು. ಸೊ ನಾವು ಐದು ಗ್ಯಾರಂಟಿ, ನಾನು ಒಂದು ಗ್ಯಾರಂಟಿ ಕೊಡ್ಬೇಕು, ಎರಡು ಕೋಟಿ ಕೊಡ್ಬೇಕು, ಮಾಡ್- ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ನಾ ಕೇಳುದು, ನನ್ನ ಅಧಿಕಾರ ಇಲ್ಲ ಕೇಳುದು. ಆದ್ರೆ ಬಿಜೆಪಿ ಯಾವ ಪ್ರಕಾರ ಹೇಳ್ತಿದೆ ಆ ಪ್ರಕಾರ ನಡೆಯುವುದಿಲ್ಲ. ಮತ್ತು ಇದನ್ನು ಕಾಂಗ್ರೆಸ್ ಪಕ್ಷ ಅಂದ್ರೆ ನಮ್ಗೆ ಯಾರು ಓಟ್ ಹಾಕ್ಬೋದು ಬಿಡ್ಬೋದು, ಅವ್ನ ಪ್ರಜಾಪ್ರಭುತ್ವ ಅಧಿಕಾರ. ಆದ್ರೆ ನಮ್ಮ ಬಗ್ಗೆ ಯಾರು ದ್ವೇಷ ಮಾಡುದಿಲ್ಲ, ಅಥವಾ ಯಾರು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ, ಅಥವಾ ನಮ್ಮ ಪಕ್ಷ ಯಾವ ಧರ್ಮ ವಿರುದ್ಧ ಇಲ್ಲ, ಯಾವ ಜಾತಿ ವಿರುದ್ಧ ಇಲ್ಲ. ಆ ಬಿಜೆಪಿಯವರು ನೇರವಾಗಿ ಕೆಲವು ಸಮಾಜಗಳಿಗೆ, ಕೆಲವು ಧರ್ಮಗಳಿಗೆ ಬೆಂಬಲ ಕೊಡುವುದಿಲ್ಲ. ಅವ್ರ ಬಗ್ಗೆ ಸಾಮಾನ್ಯ ಜನರಿಗೆ, ಆ ಧರ್ಮದ ಜನರಿಗೆ ಭಯ ಇದೆ, ಅದು ಹೋಗ್ಬೇಕಲ್ಲ. ಈ ರಾಷ್ಟ್ರದ ಐಕ್ಯತೆ, ಈ ರಾಷ್ಟ್ರದ ಭದ್ರ- ಭದ್ರತೆ, ಈ ರಾಷ್ಟ್ರದ ಪ್ರಗತಿ ಬಹಳ ಇಂಪಾರ್ಟೆಂಟ್ ಇದೆ. ಅದಕ್ಕೆ ರಾಷ್ಟ್ರದ ಎಲ್ಲಾ ಜನ ನಿಮ್ಗೆ ಒಪ್ಕೊಳ್ಬೇಕು. ಮತ್ತೆ ಅವ್ರು ಯಾಗ್ರ ಹಾಕ್ಲಿ, ಅವರ ಮತದ ಸ್ವಾತಂತ್ರ್ಯ ಅವ್ರಿಗಿದೆ. ಆ ಕೆಲಸ ಇವತ್ತು ಬಿಜೆಪಿ ಆಗ್ತಾ ಇಲ್ಲ. ಈಗ ಮೋದಿ ಸಾಹೇಬ್ರು ನಾವು ಐದು ಗ್ಯಾರಂಟಿ ನಮ್ಮ ಟೀಕೆ ಮಾಡಿದ್ರು. ಅವ್ರು ಹೇಳಿದ್ರು ಎರಡು ಕೋಟಿ ಯುವಕರಿಗೆ ಪ್ರತಿ ವರ್ಷ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಏನಾಗಿದೆ ಪರಿಸ್ಥಿತಿ? ಈ ಹಳ್ಳ್ಯಾಗ ನೋಡುದು ಏನಾಗಿದೆ ಅಂತ, ಎಲ್ಲಾ ಕಲ್ತ ವಿದ್ಯಾರ್ಥಿ ವಿದ್ಯಾರ್ಥಿಗಳು ನಿರುದ್ಯೋಗಿ ಆದಾರೆ.